ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 19. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರಕ್ಕೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಅರುಣ್ ಯೋಗಿರಾಜ್ರವರು ಕೆತ್ತಿರುವ ಶ್ರೀರಾಮ ಮೂರ್ತಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅರುಣ್ ಯೋಗಿರಾಜ್ರವರ ಕುಟುಂಬಕ್ಕೆ ವಿಶೇಷ ಉಡುಗೊರೆಯನ್ನು ನೀಡಬೇಕೆಂಬ ನಿಟ್ಟಿನಲ್ಲಿ ಮೈಸೂರಿನ ವಿದ್ಯಾರಣ್ಯಪುರಂನ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್ ವತಿಯಿಂದ ಅಯೋಧ್ಯೆಯ ರಾಮ ಮಂದಿರದ ಮಾದರಿಯಲ್ಲೇ ಸ್ವೀಟ್ಗಳಿಂದಲೇ ನಿರ್ಮಿಸಲಾಗಿರುವ ಶ್ರೀರಾಮ ಮಂದಿರವನ್ನು ಉಡುಗೊರೆಯಾಗಿ ನೀಡಲಾಯಿತು. ಅಯೋಧ್ಯೆಯ ಶ್ರೀರಾಮ ಮಂದಿರಕ್ಕೆ ಮೈಸೂರಿನ ಶಿಲ್ಪಿಯಾದ ಅರುಣ್ ಯೋಗಿರಾಜ್ರವರ ಮೂರ್ತಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ವಿಶೇಷ ರೀತಿಯ ಉಡುಗೊರೆಯನ್ನು ಕೊಡಬೇಕೆಂಬ ಉದ್ದೇಶದಿಂದ ಕಳೆದ 15 ದಿನಗಳಿಂದ ಸಾಕಷ್ಟು ಪರಿಶ್ರಮ ವಹಿಸಿ ಈ ಸ್ವೀಟ್ಸ್ನ ರಾಮ ಮಂದಿರವನ್ನು ನಿರ್ಮಿಸಿರುವುದಾಗಿ ತಿಳಿಸಿದರು. ಇದೇ ರೀತಿ ಶ್ರೀರಾಮ ಮಂದಿರದ 10 ಮಾದರಿಗಳನ್ನು ನಮ್ಮ ಸ್ವೀಟ್ಸ್ ವತಿಯಿಂದ ತಯಾರಿಸಿದ್ದೇವೆ. ಇದರ ಪೈಕಿ ಒಂದು ಮಾದರಿಯನ್ನು ಅರುಣ್ ಯೋಗಿರಾಜ್ರವರ ಕುಟುಂಬಕ್ಕೆ ನೀಡುತ್ತಿದ್ದೇವೆ. ಇನ್ನುಳಿದ ಸ್ವೀಟ್ಸ್ನ ರಾಮ ಮಂದಿರಗಳನ್ನು ನಮ್ಮ ಬ್ರಾಂಚ್ನ ಮಳಿಗೆಗಳಲ್ಲಿ ಇಡುವುದಾಗಿ ಮಹಾಲಕ್ಷ್ಮಿ ಸ್ವೀಟ್ಸ್ನ ಮಾಲೀಕರಾದ ನಿತಿನ್ ಶಿವಕುಮಾರ್ ರವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್ ವತಿಯಿಂದ ಅರುಣ್ ಯೋಗಿರಾಜ್ ಕುಟುಂಬದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋದ್ರಿಂದ ನಮ್ಮ ಅರುಣ್ ಯೋಗಿರಾಜ್ ಸರ್ ಮೈಸೂರವರಾಗಿರೋದು, ಸಿಕ್ಕಿರೋ ಕಲ್ಲು ಮೈಸೂರದೇ. ಹಾಗಾಗಿ ನಾವು ನಮ್ಮ ಮಹಾಲಕ್ಷ್ಮಿ ಸ್ವೀಟ್ಸ್ ಕಡೆಯಿಂದ ಒಂದು ಪ್ರಯತ್ನ ಪಟ್ಟಿದ್ದೀವಿ, ಒಂದು ಚಿಕ್ಕದಾಗಿ ರಾಮ ಮಂದಿರ ಮಾಡೋಣ ಅಂತ. ಆ ಒಂದು ಕಾಜು ಐಟಮ್ಸು, ಡ್ರೈ ಫ್ರೂಟ್ಸು, ಕೋವಾ ಎಲ್ಲ ಸೇರಿ ಒಂದು ಮಂಟಪ ಮಾಡಿದ್ದೀವಿ ಅಯೋಧ್ಯ ಥರ. ಸೊ ತುಂಬ ಖುಷಿ ಆಗ್ತಾ ಇದೆ. ಹಂಗಾಗಿ ನಿನ್ನೆ ಒಂದು ವಾರದಿಂದ ಪ್ರಯತ್ನ ಪಟ್ಟರೆ ನಿನ್ನೆ ಸಕ್ಸಸ್ ಆಯಿತು. ಸಕ್ಸಸ್ ಆದಮೇಲೆ ಯೋಗಿರಾಜ್ ಸರ್ ಫ್ಯಾಮಿಲಿನ ಇನ್ವೈಟ್ ಮಾಡಿದ್ರಿ, ಬರ್ತೀನಿ ಅಂತ ಅಂದರು. ತುಂಬ ಖುಷಿ ಆಯಿತು. ಹಂಗೆ ಬರ್ತಾ ಇದ್ದಾರಲ್ಲ, ಗೌರವ ಸಲ್ಲಿಸೋಣ, ಯಾಕಂದರೆ ತುಂಬ ದೊಡ್ಡ ವಿಷಯ ಅಲ್ಲ ಸರ್ ಇದು, ಇಡೀ ಪ್ರಪಂಚಕ್ಕೆ ದೊಡ್ಡ ವಿಷಯ. ನಮ್ಮ ಮೈಸೂರಿಂದ ಆಗಿದೆ ಅಂದರೆ ಇನ್ನೂ ನಮಗೆ ತುಂಬ ಖುಷಿ ಆಗ್ತಾರಂಥ ವಿಷಯ. ಹಾಗಾಗಿ mysuru ಜೊತೆ ಸಂಭ್ರಮ ಮಾಡೋಣ ಅಂತೇಳಿ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ. ಯಾಕಂದರೆ ನಾವೆಲ್ಲ ರಾಮನ ಭಕ್ತರು, ರಾಮನ ಆರಾಧನೆ ಮಾಡೋಣ ಅಂತ ಇದೊಂದು ಚಿಕ್ಕ ಪ್ರಯತ್ನ ಮಾಡಿದ್ವಿ. ತುಂಬ ಖುಷಿ ಆಗ್ತಾದೆ ಸರ್, ಚೆನ್ನಾಗಿ ಬಂದಿದೆ. ಇದೇ ರೀತಿ ಒಂದು 10 ಮಾಡಬೇಕು, ಬೇರೆ ಬೇರೆ ಅಂಗಡಿಗಳಿಗೆ ಇಡಬೇಕು ಅಂತ ಇವತ್ತಿಂದ ಶುರು ಆಗಿದೆ ಕೆಲಸ. ಒಂದು ಯೋಗಿರಾಜ್ ಸರ್ ಫ್ಯಾಮಿಲಿಗೂ ಒಂದು ಕೊಡ್ತೀವಿ ಒಂದು ಮಂಟಪನ. ತುಂಬ ಖುಷಿ ಆಗ್ತಾ ಇದೆ ಸರ್.
ಈ ಕಾನ್ಸೆಪ್ಟ್ ಹೇಗೆ ಬಂತು ಸರ್?
ಕಾನ್ಸೆಪ್ಟ್ ಹಂಗೆ ಯೋಚನೆ ಮಾಡ್ತಾ ಇದ್ರಿ. ಆ್ಯಕ್ಚುಲಿ ಲಾಸ್ಟ್ ವೀಕ್ ನಾವು ಡೆಲ್ಲಿಗೆ ಹೋದಾಗ ಅಯೋಧ್ಯದ ಬಗ್ಗೆ ಹಂಗೆ ರಿಸರ್ಚ್ ಮಾಡ್ತಾ ಇದ್ರಿ. ಹಂಗಾಗಿ ಮಾಡೋಣ ಅಂತ ಒಂದು ಪ್ರಯತ್ನ ಪಟ್ರಿ. ಇವಾಗ ಸಕ್ಸಸ್ ಆಯಿತು. ಒಂದು ವಾರದಿಂದ ಪ್ರಯತ್ನ ಪಟ್ಟರೆ ಸಕ್ಸಸ್ ಆಯಿತು, ಖುಷಿ ಆಯಿತು ಸರ್.
ಯಾವ್ಯಾವ ಪದಾರ್ಥ ಉಪಯೋಗಿಸಿ?
ಕಾಜು ಸ್ವೀಟ್ಸ್ ಹಾಕಿದ್ದೀವಿ, ಡ್ರೈ ಫ್ರೂಟ್ಸು, ಬಾದಾಮು, ಕೋವಾ ಎಲ್ಲ ಹಾಕಿ ಮಾಡಿದ್ದೀವಿ ಸರ್.
ಎಷ್ಟು ಕೆಜಿ?
ಸರ್, ನಿನ್ನೆ ಒಂದು ವಾರದಿಂದ ಪ್ರಯತ್ನ ಪಡ್ತಾ ಇದ್ರಿ, ಇವತ್ತು ನಿನ್ನೆ ಸಂಜೆ ಸಕ್ಸಸ್ ಆಯಿತು. ಒಂದು ವಾರದಿಂದ ಒಂದು 15 ಜನ ಒಟ್ಟಿಗೆ ಸೇರಿ ಮಾಡಿದ್ದೀವಿ ಸರ್. ತುಂಬ ಖುಷಿ ಆಗ್ತಾಯಿದೆ. ಅಂಜೂರ ಎಲ್ಲ ಯೂಸ್ ಮಾಡಿ ಮಾಡಿದ್ದೀವಿ, ತುಂಬ ಖುಷಿ ಆಗ್ತಾಯಿದೆ. ಒಂದು 15ರಿಂದ 20 ಕೆಜಿ ಇದೆ ಸರ್.
22ನೇ ತಾರೀಕು ಬೇರೆ ಏನೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
22ನೇ ತಾರೀಕು ನಮ್ಮ ರಾಮನ ಆರಾಧನೆ ಆದ ನಂತರ ಇದನ್ನು ತಿನ್ನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಷ್ಟೇ ಸರ್. ಇನ್ನೇನು ಸಾರ್ವಜನಿಕರು ಬಂದು ನೋಡ್ಕೊಂಡು ಹೋಗ್ಬೋದು ಸರ್. ಅಯೋಧ್ಯೆಯಲ್ಲಿ ಆಗ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ, ಹಂಗಾಗಿ ಇದು ಮಾಡ್ತಾ ಇದೀವಿ. ಜೈ ಶ್ರೀರಾಮ್ ಸರ್.
ಹೋಗ್ತೀರಾ ಸರ್?
ಇಲ್ಲ ಸರ್, ಇಲ್ಲ, ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಹೋಗ್ತೀವಿ ಸರ್, ಎಲ್ಲ ಹೋಗೇ ಹೋಗ್ತೀವಿ. ಹಂಗಾಗಿ thank you sir.
ತುಂಬಾ ಸಂತೋಷ ಆಗ್ತಾ ಇದೆ. ಇಷ್ಟೊಂದು ಪ್ರೀತಿ ವಿಶ್ವಾಸ ಜನ ತೋರಿಸ್ತಾ ಇದ್ದಾರೆ. ಇದೊಂದು ಪುಣ್ಯಕ್ಷೇತ್ರಕ್ಕೆ ನಮ್ಮ ಕೈಲಿ ಅಳಿಲ್ ಸೇವೆ ಆಗಿದೆ. ಎಷ್ಟು 500 ವರ್ಷದ ಇತಿಹಾಸ ನಮ್ಮ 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 ಮಡ್ಲಿಗೆ ಆಶೀರ್ವಾದ ಆಗಿ ಬಂದಿದೆ.
ಈಗ ಫೈನಲ್ ಲಿಸ್ಟಲ್ಲಿ ಟಾಪ್ 3 ಅಲ್ಲಿ ಉಳ್ಕೊಳ್ತಾರೆ. ನಿಮಗೆ ನಿರೀಕ್ಷೆ ಐತೆ ನಮ್ಮದು ಸೆಲೆಕ್ಟ್ ಆಗುತ್ತೆ ಅಂತ ಹೇಳಿ?
ನಿರೀಕ್ಷೆ ಆ ಥರ ಏನು ನಾವು ಯೋಚನೆ ಮಾಡಿಲ್ಲ. ಮೂರು ವಿಗ್ರಹ ಇದು ರಾಮ ಮಂದಿರದಲ್ಲಿ ಸ್ಥಾಪನೆ ಆಗ್ತದೆ ಅಂತ ವಿಷಯದಲ್ಲೇ ನಾವು ತುಂಬಾ ಖುಷಿ ಪಟ್ಟಿದ್ದೀವಿ. ಯಾಕೆಂದ್ರೆ ಇದು ಪುಣ್ಯಕ್ಷೇತ್ರ, ಅಲ್ಲಿಗೆ ನಮ್ಮ ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂತಾನೆ ಭಾವಿಸಿದ್ವಿ.
ಸಾಕಷ್ಟು ದೊಡ್ಡ ದೊಡ್ಡ ವಿಗ್ರಹಗಳು ಕೆತ್ತಿರು, ಇಷ್ಟೊಂದು ದೊಡ್ಡ ಮಟ್ಟದ ಹೆಸರು ನಿಮ್ಮ ಸಿಕ್ಕಿರಲಿಲ್ಲ. ಸೊ ಇಡೀ ದೇಶಾದ್ಯಂತ ಚರ್ಚೆ ಆಗಿದೆ, ಏನು ಅನ್ಸುತ್ತೆ?
500 ವರ್ಷ ಇತಿಹಾಸ ಇರೋದ್ರಿಂದನೇ ಇದು ಎಲ್ಲರ ಮನಸ್ಸಲ್ಲಿ ಒಂದು ಇಮೋಷನ್ ಇದು. ಅದರಿಂದ ಈ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಮಟ್ಟಿಗೆ ಫೇಮಸ್ ಆಗ್ತಾ ಇದ್ದಾರೆ ಅಂತ.
ಇವತ್ತು ಕೂಡ ಮಹಾಲಕ್ಷ್ಮಿ ಸ್ವೀಟ್ಸ್ ವತಿಯಿಂದ ನಿಮಗೆ ಸನ್ಮಾನ ಮಾಡ್ತಾರೆ, ಬೇರೆ ಬೇರೆ ಕಡೆಯಿಂದ ಸನ್ಮಾನ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ?
ಹೌದು, ತುಂಬಾ ಖುಷಿ ಆಗ್ತಾ ಇದೆ. ಇದೆಲ್ಲ ಸನ್ಮಾನ ಅರುಣ್ಗೆ ಸೇರಿದ್ದು. ಅವರು ಇದ್ರೆ ತುಂಬಾ ಸಂತೋಷ ಆಗ್ತಿತ್ತು. ನಮ್ಗೆ ಸಿಗ್ತಾ ಇದೆ, ಯಾವ್ದೋ ಜನ್ಮದ ಪುಣ್ಯ ಅಂತಾನೆ ಅನ್ಸ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.